ಕಾನೂನು ಕ್ರಮ ಕೈಗೊಳ್ಳುವ ಜೊತೆಗೆ ಸರ್ಕಾರ ನೆಪ ಮಾತ್ರೆಗೆ ಎಸ್ ಐ ಟಿಗೆ ನಾವು ತನಿಖೆಗೆ ಆದೇಶ ಮಾಡಿದ್ದೇವೆ ಅಂತೇಳಿ ಪ್ರತಿಷ್ಠಿತ ಕುಟುಂಬವನ್ನು ಕಾಪಾಡಲು ಹೊರಟು ಹುನ್ನಾರ ನಡೆಸ್ತಾ ಇದೆ ಅಂತೇಳಿ ನಾವು ಆರೋಪ ಮಾಡ್ತಾ ಇದ್ವಿ ಒಟ್ಟಾರೆಯಾಗಿ ಪ್ರತಿದಿನ ಪ್ರತಿ ಕ್ಷಣ ಒಂದು ವರ್ಷದ ಹೆಣ್ಣು ಮಗುವಿಂದ ಎಂಬತ್ತು ವರ್ಷದ ವಯಸ್ಸಾದ ಒಂದು ಮುದುಕಿಯವರವರಿಗೆ ದಿನನಿತ್ಯ ಅತ್ಯಾಚಾರ ದೌರ್ಜನ್ಯ ನಡೀತನೇ ಇರ್ತದೆ ಆದರೆ ಈ ಒಂದು ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸುವಲ್ಲಿ ವಿಫಲವಾಗಿದೆ ಯಾಕಂದರೆ ಇವತ್ತು ಆ ಒಂದು ದೌರ್ಜನ್ಯ ಆಗ್ತಾರೋ ಬಡ ಮಕ್ಕ ಹೆಣ್ಣು ಮಕ್ಕಳ ಮೇಲೆಯೇ ಹೊರತನು ಶ್ರೀಮಂತರ ಮನೆ ಹೆಣ್ಣು ಮಕ್ಕಳ ಮೇಲಲ್ಲ ಆ ಒಂದು ಶ್ರೀಮಂತ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯವಾಗಿದರೆ ಅದನ್ನು ಏನು ಅತಿ ದೊಡ್ಡ ವಿಚಾರವಂತೇಳಿ ಗಂಭೀರವಾಗಿ ಪರಿಗಣಿಸಿ ಅವರಿಗೆ ಕಾನೂನು ಶಿಕ್ಷೆಯಾಗಿ ರೀತಿಯಲ್ಲಿ ಏನೋ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ವರ್ತನೆ ಮಾಡ್ತಾರೆ ಆದರೆ ಇವತ್ತು ಹಾಸನದಿಂದ ಡೆಲ್ಲಿವರೆಗೂ ಸುಮಾರು ಎರಡು ಸಾವಿರದ ಎಂಟುನೂರು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿ ಅದನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿದಂತಹ ಒಂದು ಪ್ರಕರಣ ಇವತ್ತು ಇಡೀ ದೇಶಾದ್ಯಂತ ಇಡೀ ಪ್ರಪಂಚಾದ್ಯಂತ ಸದ್ದು ಮಾಡ್ತಾ ಇದೆ ಈ ಸದ್ದು ಮಾಡ್ತಾ ಇದ್ದರೂ ಸಹ ಬರೀ ಎಸ್ ಐ ಟಿ ತನಿಖೆ ಎಸ್ ಐ ಟಿ ತನಿಖೆ ಅಂತೇಳಿ ಸರ್ಕಾರ ಹೋಗ್ತಾ ಇದೆ ಒಂದು ಕಡೆ ಎಸ್ ಐ ಟಿ ತನಿಖೆ ಅಂತ ಹೇಳ್ತಾರೆ ಒಂದು ಕಡೆ ಇನ್ನೊಂದು ಕಡೆ ಪ್ರತಿಷ್ಠಿತ ಕುಟುಂಬದ ಒಂದು ಸಂಸದರನ್ನು ಉಳಿಸುವ ಹುನ್ನಾರನ್ನು ಸರ್ಕಾರ ಮಾಡ್ತಾ ಇದೆ ಆದರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಇವತ್ತು ಯಾರೋ ದೂರು ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ ಆ ಒಂದು ಪೆನ್ ಡ್ರೈವ್ ಅಲ್ಲಿರುವಂತಹ ಮಹಿಳೆಯರ ದೌರ್ಜನ್ಯ ಯಾರು ಅಂದ್ರೆ ಕೆಲವು ಅಧಿಕಾರಿಗಳು ಇದೆ ಅಂತೇಳಿ ಇವತ್ತು ಎಸ್ ಐ ಟಿ ಆಗ ಈಗಾಗಲೇ ಅದು ಪತ್ರಿಕಾ ವರದಿಯನ್ನು ಮಾಡಿದ್ದಾರೆ ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತೆ ಮನ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಈ ಒಂದು ಆತನದ ಪ್ರಜ್ವಲ್ ಅವರ ಲೈಂಗಿಕ ಹಗರಣವನ್ನು ಹಗರಣವನ್ನು ತನಿಖೆ ಮಾಡಲು ವಿಶೇಷ ಒಂದು ನ್ಯಾಯಾಲಯವನ್ನು ಸ್ಥಾಪನೆ ಮಾಡಲೇಬೇಕು ಇಂತಹ ಕಾಮುಕರನ್ನು ಸಾರ್ವಜನಿಕವಾಗಿ ಶಿಕ್ಷೆ ಆಗಬೇಕು ಮತ್ತೊಂದು ದಿನ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡುವ ಇಂತಹ ಪ್ರಕರಣಗಳು ಮರುಕಳಿಸಿದಂತೆ ಒಂದು ಕಠಿಣವಾದ ಕಾನೂನು ಜಾರಿಗೆ ಮಾಡದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ತಮ್ಮ ಹೊಟ್ಟೆಪಾಡಿಗಾಗಿ ಹೆಣ್ಣು ಮಕ್ಕಳನ್ನು ದುರ್ಬಳಕೆ ಮಾಡ್ಕೊಂತಿರುವ ಮತ್ತು ಜವಾಬ್ದಾರಿ ಸ್ಥಾನದಲ್ಲೂ ಪ್ರಜಾಪ್ರಭುತ್ವದಲ್ಲಿ ಏನು ಇವತ್ತು ಮತವನ್ನು ಪಡೆದು ಪ್ರಜರ ಒಂದು ಸೇವಕರಾಗಿರುವನು ಇವತ್ತು ಹೆಣ್ಣು ಮಕ್ಕಳ ಬಾಕರಾಗಿ ಕಾಮಕನಾಗಿ ಮಾರ್ಪಟ್ಟಿರುವ ಪ್ರಜ್ವಲ್ ರೇವಣ್ಣವರನ್ನು ಈ ಕೂಡಲೇ ಅವರನ್ನು ಸಾರ್ವಜನಿಕವಾಗಿ ಗಲ್ ಶಿಕ್ಷಣ ಕೊಡ್ತೀರಾ ಇಲ್ಲ ಜೈಲ್ ಶಿಕ್ಷಣ ಕೊಡ್ತೀರಾ ಇಂತಹ ಪ್ರಕರಣವನ್ನು ಮರುಕಳಿಸದಂತೆ ಒಂದು ಕಾನೂನು ಜಾರಿ ಮಾಡಬೇಕು ಇಲ್ಲವಾದರೆ ಸರ್ಕಾರದ ವಿರುದ್ಧ ಬಡ ಹೆಣ್ಣು ಮಕ್ಕಳು ತಿರುಗಿ ಬೀಳುವ ಕಾಲ ದೂರ ಇಲ್ಲ ಅಂತೇಳಿ ಸರ್ಕಾರಗಳಿಗೆ ಎಚ್ಚರಿಕೆ ನೀಡ್ತಾ ಇದೆ